ನಾನು ಮಾಡೋದೆಲ್ಲ ಹಿಂಗೆ ರಿಲೇಟೇಬಲ್ ಕಾಂಟೆಂಟೇ ಇರ್ತೈತಿ.
ಹ್ಮ್
ಅಂದ್ರೆ ನಾನು ಎಂಜಿನಿಯರ್, ಈಗ ನಂಗೆ ನಾ ಏನೇನು ಮಾಡೇನಿ ನಂದು ವಿಡಿಯೋಸ್ ಈಗ ಆಲ್ಮೋಸ್ಟ್ ಅಂದ್ರೆ ನಾನು ಅಂದ್ರೆ ಕ್ಯಾರೆಕ್ಟರ್ ಆಗಿ ಮಾಡಿದ್ದಲ್ಲ.
ಹ್ಮ್ ಹ್ಮ್
ಈ ಕುಡ್ಕಂದ ಅದು ದಾಂಡು ಅಂತೇಳಿ ಒಂದು ಕ್ಯಾರೆಕ್ಟರ್ ಮಾಡಿ, ನಾನು ಸೂರಜ್ ತಿಕ್ಕೊಂಡಿ ದಾಂಡು ಅಂತೇಳಿ ಒಂದು ಕ್ಯಾರೆಕ್ಟರ್ಸ್ ಮಾಡ್ತಿ ಬಿಲ್ಡ್ ಮಾಡಿ ಮಾಡ್ತಿದ್ವಿ.
ಹ್ಮ್ ಹ್ಮ್
ಸೊ ಅವೆಲ್ಲ ಕ್ಯಾರೆಕ್ಟರ್ಸ್ ಬಿಟ್ಟು ನಾನು ನಾನಾಗೆ ಮಾಡೋದೆಲ್ಲ ನಂಗೆ ಎಕ್ಸ್ಪೀರಿಯನ್ಸ್ ಆಗಿದ್ದೆ, ಅಂದ್ರೆ ನನ್ನ ಜೊತೆ ಆಗಿದ್ದೆ. ಲವ್ ಮ್ಯಾಟ್ರ್ ಒಂದು ಬಿಟ್ಟೆ
ಓಕೆ, ಬಿಟ್ಟು. ಹಾಂ, ಸೊ ಒಂದು ದಾಂಡು ಮ್ಯಾಟ್ರ್ ಬಿಟ್ಟು ಲವ್ ಮ್ಯಾಟ್ರ್
ಬಿಟ್ಟೆ ಅಂದರೆ ಈಗ ನಮ್ಮ ಮನ್ಯಾಗ ನಂಗೆ ಮೊಬೈಲ್ ಕೊಡ್ಸಾತಿರ್ಲಿಲ್ಲ, ಅದ್ರ ಮ್ಯಾಗ ಕಾಂಟೆಂಟ್ ಮಾಡಿದೆ.
ಓಕೆ ಓಕೆ ಅದು ಹಾಂ
ನಂಗೆ ಗಾಡಿ ಕೊಡ್ಸಾತಿರ್ಲಿಲ್ಲ, ಅದ್ರ ಮ್ಯಾಗ ಮಾಡಿದೆ. ಈಗ ಮನ್ಯಾಗ ಹೊಡೆದ್ರೆ ಅದ್ರ ಮ್ಯಾಗ ಕಾಂಟೆಂಟ್ ಮಾಡಿದೆ.
ಓ
ಒಟ್ ಏನೇನು ರಿಲೇಟ್ ಆಕೈತಲ್ಲ ನಂಗೆ.
ಹಾಂ
ಆಮೇಲೆ ಸ್ಕೂಲ್ ಒಳಗೆ ಏನೇನು ಆಕಿತ್ತು ಅದ್ರ ರಿಲೇಟೇಬಲ್ ಮಾಡ್ತಿದ್ದೆ. ಈ ಕಾಲೇಜ್ ಇಂಜಿನಿಯರಿಂಗ್ ಈಗಂತೂ ಸಿಕ್ಕಾಪಟ್ಟೆ ಕಾಂಟೆಂಟ್ ಸಿಗತ್ತದ ಇಂಜಿನಿಯರಿಂಗ್ ಇಂದ ಅದ್ರಾಗ.
ಹಾಂ ಓ ಸರಿ. ಸೊ ಸುತ್ತಮುತ್ತ ಏನು ನಡೆಯುತ್ತೋ ಅದನ್ನ ನೋಡ್ಕೊಂಡು ಕಾಂಟೆಂಟ್ ಮಾಡ್ತೀರಾ.
ಹಾಂ ಅದ್ರ ಹಾಂ ಹಾಂ
ಮತ್ತೆ ಈ ಕುಡ್ಕ ಗಂಡ ಹೊಡ್ಸ್ಕೊಳ್ಳೋದು ಹೆಂಡತಿ ಹತ್ರ, ಈ ಕಾಂಟೆಂಟ್ ಮಾಡೋದು ಹೆಂಗೆ ನಿಮಗೆ?
ಇದು ನಾನು ಡ್ರಾಮಾ ಜೂನಿಯರ್ಸಿಂದನೂ ಮಾಡ್ಕೊಂತ ಬಂದಿದ್ದು ಕುಡ್ಕಂದು.
ಓ ಸರಿ ಸರಿ.
ನಾನಲ್ಲಿ ಅಂದ್ರೆ ನಾನು ಫೈನಲ್ ಫಿನಾಲೆ ಒಳಗೆ ಕುಡ್ಕಂದ ಪರ್ಫಾರ್ಮ್ ಮಾಡಿದ್ದೆ.
ಹಾಂ ಓಕೆ,
ಹೊಡ್ಸ್ಕೊಳ್ಳೋ ಗಂಡನ ಅದ ಸೇಮ್ ಕ್ಯಾರೆಕ್ಟರ್.
ನೀವು ಅದು ನೀವೇ ಆಗಿದ್ದಿದ್ದು.
ಹಾಂ ಹಾಂ ಅದು ಸೆಕೆಂಡ್ ವಿನ್ನರ್ ಡ್ರಾಮಾ ಸೀಸನ್ ಟೂದು.
ಓಕೆ, ಹಾಂ ಹ್ಞೂ.
ಸೊ ಅದ ಕ್ಯಾರೆಕ್ಟರ್ ಇತ್ತು, ಅದನ್ನ ಇಲ್ಲಿ ತುಂಬಂದು ಹಾಂ ಹಾಂ ರೀಲ್ಸ್ ಮಾಡಿ.
ಸೊ ಅದನ್ನ ಇಲ್ಲಿ ತಗೊಂಡು ರೀಲ್ಸ್ ಮಾಡಿದ್ದು. ಈ ಶಾರ್ಟೆಸ್ಟ್ ಲವ್ ಸ್ಟೋರಿ ಇದು ಯಾರ್ದಿದು? ಚಿಕ್ಕ ಪ್ರೇಮ ಕತೆ ಎಷ್ಟು ಡ್ಯೂರೇಷನ್ ಇತ್ತು ಅದು ಲವ್ ಸ್ಟೋರಿ?
ಲವ್ ಸ್ಟೋ ಲವ್ ಸ್ಟೋರಿದೆಲ್ಲ ಹಾಕಾಕ್ಬಿಟ್ರೆ ಯಾಕಾಯ್ತು ಸುಮ್ಮನೆ.
ಅಯ್ಯೋ ರಾಮ, ಯಾಕೆ?
ಏ
ಪರವಾಗಿಲ್ಲ ಹೇಳಿ ಗೆಸಿ. ಏನ್ ಗೊತ್ತಾ, ಇದೊಂಥರ ಜಮಾನ ಹೆಂಗಿದೆ ಅಂದ್ರೆ ಫಾಸ್ಟ್ ಜಮಾನ. ಒಂಥರ ಶಾರ್ಟೆಸ್ಟ್ ಲವ್ ಸ್ಟೋರಿ ಅಂತಂದ್ರೆ ಯಾರಿಗೂ ಆಶ್ಚರ್ಯನೇ ಆಗಲ್ಲ. ಈಗ ಬೆಳಗ್ಗೆ ಕಮಿಟ್ ಆಗಿರ್ತಾರೆ, ಸಾಯಂಕಾಲ ಬ್ರೇಕಪ್ ಆಗೋಗಿರುತ್ತೆ.
ಹ್ಮ್ ಹಾಂ
ಸೊ ಈ ಕಾನ್ಸೆಪ್ಟ್ ನಿಮ್ಗೆ ಹೆಂಗೆ ಹೊಳೆದಿದ್ದು?
ಫ್ರೆಂಡ್ಸಿನ ನೋಡ್ತಿದ್ದೆ ಹಿಂಗೆ, ಅವ್ರು ಅನುಭವಿಸ್ತಿದ್ದ ಕಷ್ಟ ನೋವು ಎಲ್ಲ.
ಓಕೆ. ಅಯ್ಯಯ್ಯೋ, ಹಾಂ ಹಾಂ
ಕಮಿಟ್ ಆದ್ಮೇಲೆ, ಕಮಿಟ್ ಆಗೋ ಮೊದ್ಲು ಹೆಂಗಿದ್ರೆ, ಕಮಿಟ್ ಆದ್ಮೇಲೆ ಹೆಂಗಾದ್ರೆ ಅದೆಲ್ಲ ನೋಡ್ತಿದ್ದಲ್ಲ, ಅದನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗಿ ಮಾಡ್ತಿದ್ವಿ.
ಅಯ್ಯೋ ಹಾಂ. ಸೊ ಇದೆಲ್ಲ ಈಗ ನೋಡಿ ಇನ್ಫ್ಲೂಯೆನ್ಸ್ ಆಗಿ ನೀವು ಲವ್ ಸ್ಟೋರಿ ಬೇಡ, ಲವ್ಗೆ ಇಳಿಯೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೀರಾ, ಈ ಜಂಜಾಟನೇ ಬೇಡ ಅಂತ.
ಹಾಂ ಇಲ್ಲ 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 ಅದೆಲ್ಲ ಅನ್ಸುತ್ತಿಲ್ಲ. ಇಲ್ಲ ಇಲ್ಲ.
Okay, nice. So ಈಗ ರೀಲ್ಸ್ ಮಾಡುವಾಗ ಒಂದು ಕಾನ್ಸೆಪ್ಟ್ ಮಾಡೋದಾಗಿರ್ಬಹುದು ಅಥವಾ ಆ್ಯಕ್ಟ್ ಮಾಡೋದಾಗಿರ್ಬಹುದು, ಅದು ಅಷ್ಟು ಈಸಿ ಕೆಲಸ ಅಲ್ಲ.
ಹ್ಮ್
ಅದು ನಿಮ್ಗೀಗ ಸ್ಟೇಜ್ ಮೇಲೆ ಮಾಡಿರುವಾಗಲೇ ಗೊತ್ತಾಗಿರುತ್ತೆ.
ಹ್ಮ್ ಹ್ಮ್
ಕ್ಯಾಮ್ರಾ ಒಂದು ಫೇಸ್ ಮಾಡಬೇಕಾದ್ರೆ ಎಷ್ಟೊಂದು ಜನಕ್ಕೆ ಒಂದು ಭಯ ಇರುತ್ತೆ. ಸೊ ಅಷ್ಟು ಈಸಿ ಅಲ್ಲ. ಆ್ಯಂಡ್ ಎಸ್ಪೆಷಲಿ ಈ ಥರ ಒಂದು ಕಾಮಿಡಿ ಕಂಟೆಂಟ್ ಇರುವಂಥ ರೀಲ್ಸ್ ಮಾಡಬೇಕಾದಾಗ ಹಾಸ್ಯ ಪ್ರಜ್ಞೆ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ
ಸೊ ಇದು ಹಾಸ್ಯ ಪ್ರಜ್ಞೆ ನಿಮಗೆ ಇನ್ಬಿಲ್ಟಾ ಅಥವಾ ಈ ಥರ ಕಾಂಟೆಂಟ್ ಮಾಡುವಾಗ ರೀಲ್ಸ್ಗಳು ಮಾಡುವಾಗ ಅಳವಡಿಸ್ಕೊಂಡಿದ್ದಂಥ ಇದು?
ಅಂದ್ರಕ್ಕ ನಾನು ಡ್ರಾಮಾ ಜೂನಿಯರ್ಸ್ ಹೋಗೋ ಮೊದ್ಲು ಈ ಸ್ಕೂಲ್ ಗ್ಯಾದ್ರಿಂಗ್ ಒಳಗೆಲ್ಲ ಹಿಂಗೆ ಆಕ್ಟ್ ಆ್ಯಕ್ಟಿಂಗ್ ಮಾಡ್ತಿದ್ರು.
ಹ್ಞೂ ಓಕೆ,
ಅಂದ್ರೆ ಡ್ರಾಮಾ ಸ್ಕಿಟ್ಸ್ ಎಲ್ಲ ಪ್ಲೇಸ್ ಎಲ್ಲ ಮಾಡ್ತಿದ್ವಿ.
ಮಾಡ್ತಿದ್ರಿ. ಓ ಸರಿ ಸರಿ.
ಫಿಫ್ತ್ ಅಲ್ಲಿಂದನೇ ಫಿಫ್ತ್ ಸ್ಟ್ಯಾಂಡರ್ಡ್ ಈ ಕಡೆಯಿಂದನೇ ಹಿಂಗೆ ಡ್ರಾಮಾಸ್ ಇದೆಲ್ಲ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಸೆವೆಂತ್ ಒಳಗೆ ನಾನು ಡ್ರಾಮಾ ಜೂನಿಯರ್ ಸೆಲೆಕ್ಟ್ ಆದೆ.
ಹ್ಞೂ
ಅದಾದ್ಮೇಲೆ ಈ ಕಾಂಟೆಂಟಿಗೆ ಬಂದಿದ್ದ ರೀಸನ್ ಸೂರಜ್.
ಓಕೆ
ಅವನ ಜೊತೆ ಸೇರಿ ನಾವಿಬ್ಬರು ಮಾತಾಡ್ಕೊಂಡು ಆ ಕಾಂಟೆಂಟ್ ಮಾಡೋಣ ಹಂಗೆ ಹಿಂಗೆ ಅಂತೇಳಿ ಸ್ಟಾರ್ಟ್ ಆಗಿದ್ದು. ಸೊ ಅವಾಗ ಕಾಂಟೆಂಟ್ ಕ್ರಿಯೇಷನ್ ಅವನ ಜೊತೆನ ಸ್ಟಾರ್ಟ್ ಮಾಡಿದ್ದು.
ಓಕೆ ಸೊ ಇದು ಯಾವಾಗ ಸ್ಟಾರ್ಟ್ ಮಾಡಿದ್ ನೀವು? ಡ್ರಾಮಾ ಜೂನಿಯರ್ಸ್ ಆದ್ಮೇಲೆ ಶುರು ಮಾಡಿದ್ದಾ?
ಹಾಂ, ಡ್ರಾಮಾ ಜೂನಿಯರ್ಸ್ ಆಗೋ ಟೈಮ್ ನಮ್ಗೆ ಏನು ಕಾಂಟೆಂಟ್ ಅಂದ್ರೆ ಏನು ಗೊತ್ತಿರಲಿಲ್ಲ, ಏನಿಲ್ಲ.
ಓ
ಆಮೇಲೆ ನಮ್ಮ ಕಡೆ ಹುಬ್ಬಳ್ಳಿ ಕಡೆ ಎಲ್ಲ ಕ್ರಿಯೇಟರ್ಸ್ ಅದಾರೆ, ಹಿಂಗೆ ಚೈತನ್ ಅಂತ ಹೇಳಿ, ಶಿವು, ಹಾಂ, ವಾದಿ ಅಣ್ಣ, ಉಡಾಳಣ್ಣ, ಇವರೆಲ್ಲ ಕ್ರಿಯೇಟರ್ಸ್ ಇದ್ರಲ್ಲ, ಇವ್ರನ್ನ ನೋಡಿ ನಾವು ಇನ್ಫ್ಲೂಯೆನ್ಸ್ ಆಗಿ ಈ ಟೈಪ್ ಕಾಂಟೆಂಟ್ ಮಾಡ್ಬೇಕಂತ ರೆಫರೆನ್ಸಿಗೆ ಇಟ್ಕೊಂಡು ಕಾಂಟೆಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ಹಾಂ, ತುಂಬ ಜನ ಇದ್ದಾರೆ. ಹೌದು, ನಿಂಗರಾಜ್ ಇದ್ದಾರೆ, ಹಮಾದಿರಾಜ್ ಅವರಿದ್ದಾರೆ, ಹೌದು. ಹ್ಮ್ ಓಕೆ.